Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಗಮವಾಗಿತ್ತು. ಎರಡು ಧರ್ಮದ ಸೌಹಾರ್ದ ಸಂಕೇತವಾಗಿರುವಂತಹ ಆ ಮಠದ ಜಾತ್ರೆ ಸಂಭ್ರಮ ಸಡಗರದಿಂದ ನಡೆಯಿತು. ಆನೆ ಕುದುರೆಗಳ ಅದ್ಧೂರಿ ಮೆರವಣಿಗೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಹಿಂದೂ ಮುಸ್ಲಿಂ ಭಾಯಿ ಭಾಯ್ ಭಾವೈಕ್ಯತೆಯ ಸಂಗಮ, ಎರಡು ಧರ್ಮದ ಸೌಹಾರ್ದ ಸಂಕೇತವಾಗಿರುವ ಫಕೀರೇಶ್ವರ ಮಠ ತುಂಬಾನೇ ಪ್ರಸಿದ್ಧಿ ಪಡೆದಿದೆ. ಇಂತಹ ಇತಿಹಾಸವಿರುವ ಫಕೀರೇಶ್ವರ ಮಠದ ಜಾತ್ರೆ ಸಂಭ್ರಮ ಸಡಗರದಿಂದ ನಡೆಯಿತು. ಆನೆ ಕುದುರೆಗಳ ಅದ್ದೂರಿ ಮೆರವಣಿಗೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಧರ್ಮ ದಂಗಲ್ ನಡುವೆಯೇ ಭಾವೈಕ್ಯತೆಯ ಜಾತ್ರೆ. ಫಕೀರೇಶ್ವರನಿಗೆ ಶರಣು ಎಂದ ಹಿಂದೂ ಮುಸ್ಲಿಮರು. ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಐತಿಹಾಸಿಕ ಫಕೀರೇಶ್ವರ ಮಠದ ಜಾತ್ರೆ ದೇಶದ ಸೌಹಾರ್ದ ಪರಂಪರೆಯ ಇತಿಹಾಸದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತೆ. ಹಿಂದೂ ಮುಸ್ಲಿಂ ಬಾಂಧವರ ಭಾವೈಕ್ಯತೆಯ ಸಂಗಮವಾಗಿದೆ. ಪ್ರತಿ ವರ್ಷದಂತೆ ಹುಣ್ಣಿಮೆಯಂದು ಜಾತ್ರೆ ಆರಂಭವಾಗುತ್ತೆ. ಮಠದ ಅಂಗಳದಲ್ಲಿನೇ ಒಂದು ಭಾಗದಲ್ಲಿ ಗರ್ಭಗುಡಿಯಲ್ಲಿ ಹಿಂದೂ ಧರ್ಮದ ಪ್ರಕಾರ ಪೂಜೆ ಪುನಸ್ಕಾರಗಳು ನಡೆದ್ರೆ, ಮತ್ತೊಂದು ಕಡೆ ದರ್ಗಾದಲ್ಲಿ ಇಸ್ಲಾಂ ಧರ್ಮದ ಪ್ರಕಾರ ಸಾಂಪ್ರದಾಯಿಕ ಆಚರಣೆಗಳು ನಡೆಯುತ್ತೆ.
ಶಿರಹಟ್ಟಿಯ ಶ್ರೀ ಫಕೀರೇಶ್ವರ ಜಾತ್ರೆ ಅನ್ನೋದು ಒಂದು ವಿಶೇಷವಾದಂಥ ಜಾತ್ರೆ. ಇಲ್ಲೇ ಇಬ್ಬರ ಸಮಾಗಮ ಆಗ್ತೈತಿ, ಫಕೀರ ಮತ್ತು ಈಶ್ವರ ಇಬ್ಬರ ಒಂದು ಸಮಾಗಮ ಇರುವಂಥ ಒಂದು ಜಾತ್ರೆ ಇದು. ಭಾವೈಕ್ಯತೆ ಸಂದೇಶವನ್ನು ಸಾರುವಂಥ ಒಂದು ಜಾತ್ರೆ ಇದು.
ಇಲ್ಲಿ ಏನೇ ನಡೆದ್ರೂ ಶಿರಹಟ್ಟಿ ಫಕೀರೇಶ್ವರ ಮಠದ ಜಾತ್ರೆಯಲ್ಲಿ ಮಾತ್ರ ಹಿಂದೂ ಮುಸ್ಲಿಂ ಜಾತಿ ಭೇದವಿಲ್ಲದೆ ಸರ್ವ ಜನಾಂಗದ ಜನರು ಜಾತ್ರೆ ಸಡಗರದಲ್ಲಿ ತೊಡಗ್ತಾರೆ. ಫಕೀರೇಶ್ವರ ಮಠದ ಜಾತ್ರೆ ಸಂಭ್ರಮ ಅದ್ದೂರಿಯಾಗಿ ನಡೆಯಿತು. ನಿನ್ನೆ ಕಡುಬಿನ ಕಾಳಗ ನಡೆಯಿತು. ಸಹಸ್ರಾರು ಜನರು ಹಿಂದೂ ಮುಸ್ಲಿಂ ಸಮುದಾಯದ ಭಕ್ತರು ಆಗಮಿಸಿ ಫಕೀರೇಶ್ವರನಿಗೆ ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರು.
ಶ್ರೀಮಠದ ಪರಂಪರೆ ಮುಖ್ಯವಾಗಿರುವಂಥದ್ದು ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಗೆ ಇದು ನಮ್ಮ ಇಡೀ ನಮ್ಮ ದೇಶದಲ್ಲಿ ಒಂದು ಮಾದರಿಯಾಗಿರುವಂತಹ ಶ್ರೀಮಠ ಇದು. ಯಾಕಪ್ಪ ಅಂತಂದರೆ ಇವತ್ತೇನು ನೀವು ಜನ ಜನ ಸಮುದಾಯವನ್ನು ನೋಡ್ತಾ ಇದ್ದೀರಿ, ಇದು ಒಂದು ಸಮುದಾಯಕ್ಕೆ ಸೀಮಿತವಾದಂತಹ ಮಠ ಅಲ್ಲ. ಕರ್ ಈ ಊರಲ್ಲಿ ಅಥವಾ ಈ ನಾಡಲ್ಲಿ ಎಷ್ಟು ಸಮುದಾಯಗಳಿದಾವಲ್ಲ, ಎಲ್ಲ ಸಮುದಾಯದವರು ಇಲ್ಲಿ ಬರ್ತಕ್ಕಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಪ್ರತಿ ಜನಾಂಗವೂ ಕೂಡ ಹಿಂದೂ ಮುಸ್ಲಿಂ ಎಲ್ಲವೂ ಜಾತಿ ಉಪಜಾತಿ ಎಲ್ಲ ಪಂಗಡಗಳು ಕೂಡ ಸೇರಿಕೊಂಡು ಶ್ರೀಮಠದ ಜಾತ್ರೆಯನ್ನು ಮಾಡ್ತಾರೆ.
ಧರ್ಮದಂಗಲ್ ಮಧ್ಯೆನೇ ಗದಗ ಫಕೀರೇಶ್ವರ ಮಠ ವಿಶೇಷವಾಗಿದೆ. ಈ ಮಠಕ್ಕೆ ಸೌಹಾರ್ದತೆಯ ಮಠ ಅಂತಲೇ ಕರೀತಾರೆ. ಏನೇ ಇರಲಿ, ಜಾತಿ ಧರ್ಮಗಳ ಮಧ್ಯೆ ಹೊಡೆದಾಡುವ ಇಂದಿನ ದಿನಗಳಲ್ಲಿ ಫಕೀರೇಶ್ವರ ಮಠದ ಜಾತ್ರೆ ಎಲ್ಲರಿಗೂ ಮಾದರಿಯಾಗಿದೆ. Sanjeeva Pandre, T V nine, Gadag.